ಸ್ವಯಂ ಪೂರ್ಣತೆಯನ್ನು ನಾವು ಈ ಜಗತ್ತಿನೊಳಗೆ ಕಾಣೋದು ಕಷ್ಟ. ಅದು ಜಡವಸ್ತುವಾದರೂ ಸರಿ, ಜೀವ ವಸ್ತುವಾದರೂ ಸರಿ, ಅಲ್ಲಿ ಅಪೂರ್ಣತೆ ಎದ್ದು ಕಾಣಿಸ್ತದೆ. ನಾವು ಎಷ್ಟೇ ಅದನ್ನು ಪೂರ್ಣ ಮಾಡಬೇಕು ಅಂತ ಹೊರಟರೂ ಅದು ಪೂರ್ಣ ಆಗೋದಿಲ್ಲ. ಯಾಕಂದ್ರೆ ಪರಿಮಿತ ವಸ್ತುಗಳ ಸ್ವರೂಪನೇ ಹಾಗ. ಯಾವುದನ್ನ ತಗೊಂಡ್ರು ಅದರಲ್ಲಿ ಒಂದಿಲ್ಲ ಒಂದಿಲ್ಲ ಒಂದು ಕೊರತೆ ಕಾಣಿಸ್ತದೆ. ಅಪೂರ್ಣತೆ ಅಂದ್ರೆ ಕೊರತೆ. ಸರ್ವಾಂಗ ಪೂರ್ಣ, ಆ ಬಳಿಕ ಸರ್ವದೃಷ್ಟಿಯಿಂದಲೂ ಪೂರ್ಣ, ಇದು ಸಾಧ್ಯ ಇಲ್ಲ. ಬಹುತರ ನಾವು ನೋಡುವ ಯಾವ ವಸ್ತುಗಳನ್ನು ನಾವು ಹಾಗೆ ವರ್ಣಿಸ್ಲಿಕ್ಕಾಗೋದಿಲ್ಲ. ಇದರಾಗ ಲೋಪದೋಷಗಳ ಇಲ್ಲ, ಇದರ ಕೊರತಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದಲೇ ಈ ವಸ್ತುಗಳಿಗೆ, ಪರಿಮಿತವಾದ ವಸ್ತುಗಳಿಗೆ ಅಪೂರ್ಣ ಅಪೂರ್ಣ ಅಂತ. ಎಲ್ಲರೇ ಒಂದಿಷ್ಟು ಅಪೂರ್ಣತೆ ಇದ್ದೇ ಇರ್ತದೆ. ಬಣ್ಣದಲ್ಲರೆ ಅಪೂರ್ಣ ಇರ್ತದೆ, ಆಕಾರದೊಳಗರೆ ಅಪೂರ್ಣತ ಇರ್ತದೆ, ಅಥವಾ ತಲೆಯೊಳಗ ಅಪೂರ್ಣತ ಇರ್ತದೆ, ಹೃದಯದಾಗ ಅಪೂರ್ಣತ ಇರ್ತದೆ. ಇಷ್ಟಿಲ್ಲ ಇಷ್ಟು ಇರೋದ. ನಾವು ಈ ಜಗತ್ತಿನೊಳಗ ಹಿಂಗ ಏನೂ ಲೋಪ ದೋಷ ಕೊರತೆ ಏನೂ ಇರದಂಥ ಒಬ್ಬ ವ್ಯಕ್ತಿಯನ್ನು ಹುಡುಕಾಡಬೇಕು ಹೊರಟ್ರೆ ಬಹುತರ ನಾವು ನಿರಾಶರಾಗ್ತೇವೆ. ಎಂಥ ಮಹಾತ್ಮನೇ ಇರಲಿ, ಅವತಾರಿ ಅಂತ ಹೇಳಿಸಿಕೊಳ್ಳುವಂಥ ಮಹಾಪುರುಷರೇ ಇರಲಿ, ಅಥವಾ ಸಾಮಾನ್ಯ ವ್ಯಕ್ತಿನೇ ಇರಲಿ, ಎಲ್ಲ ಕಡೆ ಒಂದಿಷ್ಟಿಲ್ಲ ಇಷ್ಟು ದೋಷಗಳು ಇದ್ದೇ ಇರ್ತಾವ. ಕೊರತೆ ಅಂತ ಇದಕ್ಕೆ ದೋಷ ಅನ್ನೋದಕ್ಕಿಂತ ಕೊರತೆ. It is in the very nature of the objects that it is imperfect. ವಸ್ತುಗಳಲ್ಲಿ ಕೊರತೆ ಅನ್ನೋದು ಅದು ಸಹಜವಾದ ಗುಣ. ಅದಕ್ಕೆ ಆದ್ದರಿಂದಲೇ ನಮಗ ಯಾವ ವಸ್ತು ಬಹಳ ಪೂರ್ಣ ಪೂರ್ಣ ಅನಿಸ್ತದ, ನಾವು ಅದರ ಲೋಪದೋಷಗಳನ್ನ ಕಡೆಗಣಿಸ್ತೇವೆ ಅಷ್ಟೆ, ಉಪೇಕ್ಷಿಸ್ತೇವೆ. ಯಾಕೆ? ನಮಗೆ ಆ ವಸ್ತುವಿನ ಮೇಲೆ ಪ್ರೇಮ ಇರೋದ್ರಿಂದ ಆ ವಸ್ತುವಿನ ಕೊರತೆಗಳು ನಮಗೆ ಕಾಣಿಸೋದಿಲ್ಲ. ಆದರೆ ಹಾಗ ಎಲ್ಲರಿಗೂ ಕಾಣಿಸೋದಿಲ್ಲ. ಇಡೀ ಜಗತ್ತಿನ ಎಲ್ಲಾ ಜನ ಒಪ್ಪುವಂಥದ್ದು ಒಂದರೇ ವ್ಯಕ್ತಿ ಅದಾನಪ್ಪ ಇಲ್ಲಿ ಅಂತ ಎಲ್ಲದ. ಸಾಕ್ಷಾತ್ ಭಗವಂತನ ನಾವು ಅಕಸ್ಮಾತ್ ಈ ಭೂಮಂಡಲಕ್ಕೆ ಕರೆಸಿ ಎಲ್ಲರ ಎದುರ ನಿಲ್ಲಿಸಿ ಇವ ಪರಿಪೂರ್ಣದಾನ ಅಂತ ಹೇಳಿದ್ರೆ ಒಪ್ಪಲಾರದ ಅರ್ಧ ಜನ ಒಪ್ಪು, ಅರ್ಧ ಜನ ಸಂಶಯ ಪಡುವ ಇನ್ನರ್ಧ ಜನ ಇಲ್ಲೇನು? ಹಾಗಾಗ್ತದದು. ನಮ್ಮ ದೃಷ್ಟಿನೇ ಹೀಗದ, ಕೊರತೆ ಕಾಣಿಸ್ತದ ಅದಕ್ಕೆ. ಈ ಜಗತ್ತಿನ ರೂಪನೇ ಹೀಗದ, ಇದ್ರಾಗ ಕೊರತೆ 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 ಇರ್ತದೆ. ಅದರಾಗ ಭಾವದ ಕೊರತೆ ಕೆಲವರಿಗೆ, ವಿಚಾರಗಳ ಕೊರತೆ ಕೆಲವರಿಗೆ, ದೇಹದಲ್ಲಿ ಕೊರತೆ ಕೆಲವರಿಗೆ, ಪ್ರಪಂಚ ಏನು ಕಟ್ಕೋತಾರ ಅದರಾಗ ಕೆಲವರಿಗೆ ಕೊರತೆ. ಎಲ್ಲಿಲ್ಲಪ್ಪ ಕೊರತೆ? ಕೊರತೆ ಎಲ್ಲಿಲ್ಲ? ಕೆಲವರು ಎಷ್ಟು ಬುದ್ಧಿವಂತರು, ಜಗತ್ತಿನಲ್ಲಿ ಅಪ್ರತಿಮ ಬುದ್ಧಿವಂತರು. ಸ್ಟೆಫನ್ ಹಾಕಿಂಗ್ ಅಂತ ಈಗ ಅದಾರೆ, ಅವರಿಗೆ ಎರಡನೆಯ ನ್ಯೂಟನ್ ಅಂತಾರೆ. ಬಹಳ ಪ್ರಚಂಡ ಬುದ್ಧಿವಂತ, ತಲೆ ಅದು ಅದ್ಭುತ. ಆತ ಅಷ್ಟು ಬುದ್ಧಿವಂತನಾದರೂ ಸಹಿತ ಮಾತಾಡ್ಲಿಕ್ಕೆ ಬರುವುದಿಲ್ಲ, ಮಾತು ಸರಿಯಾಗಿ ಆಡಕ್ ಬರುವುದಿಲ್ಲ. ಕಲ್ತಲ್ಲಂತಲ್ಲ, ಶರೀರದ ರಚನಾ ಕೆಟ್ಟದು, ನಡಿಲಿಕ್ಕೆ ಬರುವುದಿಲ್ಲ. ಯಾವಾಗಲೂ ಒಂದು ಗಾಡಿಯಲ್ಲಿ ಕೂತು ಅದನ್ನು ತಳ್ಕೊಂಡು ಹೋಗಬೇಕು, ಅದು ಅಥವಾ ಉಳ್ಕೊಂಡು ಹೋಗ್ತದೆ. ಆದರೆ ಅವ ತಲೆಯಿಂದ ಬದುಕ್ತಾನೆ ವಿನಃ ದೇಹದಿಂದಲ್ಲ, ಭಾವದಿಂದ. ಆಶ್ಚರ್ಯ. ಮನುಷ್ಯ ಎಷ್ಟ ಎಲ್ಲ ಪಡೆದು ಬಂದಾನಪ್ಪ ಅಂತಂದ್ರೂ ಸಹಿತ ಒಂದಿಷ್ಟಿಲ್ಲ ಒಂದಿಷ್ಟು ಕೊರತಿರುವುದಿಲ್ಲ. ಸೌಂದರ್ಯದ ಅಂದ್ರೆ ಮನಸ್ಸು ಚಲೋ ಇರೋದಿಲ್ಲ, ಮನಸ್ಸು ಚಂದದ ಅಂತಂದ್ರೆ ಸೌಂದರ್ಯ ಕಡಿಮೆ ಇರ್ತದೆ, ಎರಡೂ ಚಲೋ ಅದಾವಂದ್ರೆ ತಲೆನೇ ಇರುವುದಿಲ್ಲ. ವಿಚಿತ್ರದ ಜಗತ್ತ, ಬಹಳ ಆಶ್ಚರ್ಯದ. ನೀವು ಸ್ವಲ್ಪ ಹುಡುಕ್ಯಾಡ್ಕೋತ ಹೋಗ್ರಿ, ಇಂದ ನಿಮ್ಮ ಮನೆಗೆ ಹೋಗಿ ನೀವು ಹುಡುಕ್ಯಾಡ್ರಿ, ಎಲ್ಲಿ ದೋಷದ ಅಂತ ಎಲ್ಲದ ಕೊರತೆ ಅಂತ ಹುಡುಕ್ಯಾಡ್ರಿ, ಒಂದರೇ ಸಾಮಾನ ಕೊರತಿಲ್ಲದ್ದು ಸಿಗ್ತದೆ.
ಒಬ್ಬರೇ ವ್ಯಕ್ತಿಗಳ ಕೊರತೆ ಇಲ್ಲದ್ದು ಸಿಕ್ಕದೇನೆ ಎಲ್ಲರೂ ಅಂತಾರೆ, ಇದೊಂದಿಷ್ಟು ಕೊರತೆ ಹೋತು ಅಂದ್ರೆ ಇದು ಪೂರ್ಣವೇ ಅಂತಿರ್ತಾರ ಅಷ್ಟೇ, ಅದು ಹೋಗುದಿಲ್ಲದ. ಎಲ್ಲರಿಗೂ ಹಾಗೆ ಅನಿಸ್ತದೆ. ನಮ್ಮ ಹುಡುಗ ಎಲ್ಲತ್ರಾಗ ಚಲೋದಾನ, ಒಂದು ಗಣಿತ ಅಷ್ಟೇ ಕೆಟ್ಟದ, ಮತ್ತಿನ್ನೇನು ಉಳ್ದದು? ಏನ್ ಉಳ್ದದ? ಅಷ್ಟು ಕೊರತಿರುದದ. ಎಲ್ಲ ನಮ್ಮ ಮಗಳು ಬಹಳ ಸುಂದರ, ಬಹಳ ಸುಂದರ, ನೋಡಿದರೆ ಕಣ್ಣು ಮುಚ್ಚಬಾರದು ಅಷ್ಟು ಸುಂದರ. ಆದ್ರೆ ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು? ಹಾಡಕ ಬರುದಿಲ್ಲ, ಸರಿಯಾಗಿ ಮಾತಾಡಕ್ ಬರುದಿಲ್ಲ, ಹಾಡ್ಲಿಕ್ಕೆ ಬರುದಿಲ್ಲ. ಹಿಂಗ ಇರುದು ಒಂದಿಷ್ಟ. ಎಲ್ಲ ಹುಡುಕಾಡಕ್ ಹೋಗಬಾರದು. ಅರ್ಧ ಇತ್ತು ಅರ್ಧ ಇಲ್ಲ, ನಡೆಸಬೇಕು ಜೀವನದ. ಹಾಗೆ ನಡೆಸುವ. ಯಾವುದೇ ಒಬ್ಬ ಮಹಾತ್ಮನ್ನ ತಗೊಳ್ಳಿ, ಬೇಕಾದವ್ರನ್ನ ತಗೊಳ್ರಿ ನೀವು, ಬೇಕಾದ ಮಹಾತ್ಮನ ತಗೊಳ್ಳಿ. ಇನ್ನೊಬ್ಬರಿಗೆ ಕೇಳ್ರಿ, ಕ್ರಿಸ್ತನ ತಗೊಂಡು ಮುಸ್ಲಿಮರಿಗೆ ಕೇಳ್ರಿ, ಮೊಹಮ್ಮದನ ತಗೊಂಡು ಮತ್ತೊಬ್ಬರಿಗೆ ಬೌದ್ಧರಿಗೆ ಕೇಳ್ರಿ, ಬುದ್ಧನ ತಗೊಂಡು ಜನರಿಗೆ ಕೇಳ್ರಿ, ಜನರು ತಗೊಂಡು ಲಾವೋತ್ಸೆ ಕೇಳ್ರಿ. ಏನಾಗ್ತದೆ? ಅವು ಕಾಣ್ತಾ ಹೋಗ್ತಾವವ, ಕಾಣ್ತಾವ. ಎಲ್ಲೂ ಪರಿಪೂರ್ಣತ ಅಂತ ಇರೋದಿಲ್ಲ. ಪರಿಪೂರ್ಣತ ಇಲ್ಲದ್ದರಿಂದ ಇದಕ್ಕೆ ಜಗತ್ತಂತಾರೆ. ಜಗತ್ತಿನ ವಸ್ತುಗಳಿರೋದರಿಂದ ಇವು ಅಪರಿಪೂರ್ಣವೇ, ಪರಿಪೂರ್ಣ ಅಲ್ಲ. ಇವು ಪರಿಪೂರ್ಣ ಅಲ್ಲದಿದ್ದರೂ ಸಹಿತ ಇವುಗಳನ್ನು ಪರಿಪೂರ್ಣಗೊಳಿಸಬೇಕಂತ ಕೆಲವರು ಹೊರಟೇವಿ, ಇನ್ನು ಕೆಲವರು ಪರಿಪೂರ್ಣವನ್ನೇ ಇಟ್ಟುಕೋಬೇಕಂತ ಹೊರಟೇವಿ. ಎರಡೂ ಸಾಧ್ಯ ಇಲ್ಲದ. ನಾವು ಏನು ಪ್ರೀತಿಸ್ತೇವೆ ಅದು ಪರಿಪೂರ್ಣವೇ ಇರಬೇಕು, ನಾವು ಏನು ಗಳಿಸ್ತೇವೆ ಅದು ಪರಿಪೂರ್ಣವೇ ಇರಬೇಕು, ನಾವು ಏನು ನೋಡ್ತೇವೆ ಅದೆಲ್ಲ ಪರಿಪೂರ್ಣವೇ ಇರಬೇಕು ಅಂತ ಹೊರಟ್ರೆ ಎಂದೂ ಸಾಧ್ಯ ಆಗೋದಿಲ್ಲ. ಅಸಾಧ್ಯವಾದ ಸಂಗತಿಯನ್ನ ತಲೆಗೆ ಹಾಕಿಕೊಳ್ಳೋದರಿಂದ ಗೀತಾ ಹೇಳ್ತದೆ, ಮನುಷ್ಯ ಚಿಂತೆಗೆ ಒಳಗಾಗ್ತಾನ, ಚಿಂತೆಗೊಳಗಾಗ್ತಾನ, ಚಿಂತೆಗೆ ಒಳಗಾಗ್ತಾನ. ಯಾಕೆ? ಅದು ಸಾಧ್ಯ ಇಲ್ಲದನ್ನ ಅವ ಬಯಸ್ತಾ ಹೋಗ್ತಾನ, ಸಾಧ್ಯ ಇಲ್ಲದನ್ನ ಅದನ್ನ ಅನುಭವಿಸಬೇಕು ಅಂತ ಕಷ್ಟಪಡ್ತಾನ. ಆದ್ದರಿಂದ ಸಾಧ್ಯ ಇಲ್ಲದ, ಸಾಧ್ಯನೇ ಇಲ್ಲಂದ ಬಳಕ ಅದು ಸಾಧ್ಯ ಹಂಗಾಗ್ತದ. By nature it is impossible to find a perfect object in this world. ಹೆಂಗ್ ಸಾಧ್ಯದ? ಒಂದು ವೇಳೆ ಇದು ಪರಿಪೂರ್ಣ ಆತು ಅಂತ ಇಟ್ಟುಕೊಳ್ಳಿ, ಅವಾಗ ಅದು ವಸ್ತು ಇರೋದಿಲ್ಲ. ಏನಿರ್ತದೆ? ಅದು ದೇವರೇ ಇರ್ತದೆ, ಅದು ಸತ್ಯವೇ ಇರ್ತದೆ. ಯಾವಾಗ ಅಪೂರ್ಣತೆಯನ್ನ ತೆಗೆದು ಬಿಡ್ತೇವಿ ಅವಾಗ ಅದು ಪರಮ ಸತ್ಯ ವಸ್ತುವಾಗ್ತದೆ. ಅದರಾಗ ಏನಾದರೂ ಪರಿಮಿತಿ ಬಂತು ಅಂದರೆ ಅದಕ್ಕೆ ಜಗತ್ತಿನ ವಸ್ತುವಾಗ್ತದದ.
ನೀವೊಂದು ಮಾತು ಕೇಳಿರಬೇಕು, ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ. ಬಹಳ ಸುಂದರ ಹೇಳ್ತಾನೆ ನೋಡೋ, ದೃಷ್ಟಿ ಹೆಂಗಿರ್ಬೇಕು ವರ್ಣಿಸ್ತಾನೆ. ಈ ಜಗತ್ತ ಇಡಿಯಾಗಿ ತಗೊಂಡ್ರೆ ಪೂರ್ಣ, ಇಡಿಯಾಗಿ ತಗೊಂಡ್ರೆ, ಬಿಡಿ ಬಿಡಿಯಾಗಿ ತಗೊಂಡ್ರೆ ಇದು ಅಪೂರ್ಣ. ಜಗತ್ತೆಲ್ಲ ತಗೋಬೇಕು.